ಡಾಕ್ಟರ್ ಶಿವಾನಂದ ದಂತ ಚಿಕಿತ್ಸಾಲಯದ 5ನೇ ಶಾಖೆ ದಾಸರಹಳ್ಳಿ ಮಲ್ಲಸಂದ್ರದಲ್ಲಿ ಉದ್ಘಾಟನೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಖ್ಯಾತ ದಂತ ವೈದ್ಯರಾದ ಡಾಕ್ಟರ್ ಶಿವಾನಂದರವರ 5ನೇ ಶಾಖೆ ದಾಸರಹಳ್ಳಿಯ ಸೆಂಟ್ ಮೇರಿಸ್ ಶಾಲೆಯ ಎದುರು ಮಲ್ಲಸಂದ್ರದ ಕಲ್ಯಾಣ ನಗರದಲ್ಲಿ ಪ್ರಾರಂಭವಾಗಿದ್ದು, ಇದನ್ನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜರವರು ಹಾಗೂ ಕುಂಚಿಟಿಗ ಸಂಸ್ಥಾನ ಮಠದ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶಿವಾನಂದರವರು ಮತ್ತು ಅವರ ಶ್ರೀಮತಿ ಡಾಕ್ಟರ್ ಶಿಲ್ಪಾ ಶಿವಾನಂದರವರು ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿರವರಿಗೆ ಪಾದಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆದುಕೊಂಡರು. ಇದೇ ವೇಳೆಯಲ್ಲಿ ಆಗಮಿಸಿದ ಶಾಸಕರಾದ ಎಸ್ ಮುನಿರಾಜುರವರು ಹಾಗೂ ಹಲವಾರು ಗಣ್ಯರುಗಳಿಗೆ ಸನ್ಮಾನಿಸುವ ಮೂಲಕ ಧನ್ಯವಾದ ವ್ಯಕ್ತಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ಉಮಾದೇವಿ ನಾಗರಾಜುರವರು ಸೇರಿದಂತೆ ಬಿಜೆಪಿ ಮುಖಂಡರಾದ ನಾಗರಾಜು, ಬಿಟಿ ಶ್ರೀನಿವಾಸ್ ಹಾಗೂ ಬಾಗಲಗುಂಟೆ ವಾರ್ಡ್ ಬಿಜೆಪಿ ಮುಖಂಡರಾದ ಮುರಳಿ, ರಮೇಶ್ ಹಾಗೂ ಹಲವಾರು ಗಣ್ಯರುಗಳು, ಮುಖಂಡರು ಆಗಮಿಸಿ ಡಾಕ್ಟರ್ ಶಿವಾನಂದರವರಿಗೆ ಶುಭ ಹಾರೈಸಿದರು. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ವೈಎಂ ಆಂಜನಪ್ಪ ಮಾಸ್ಟರ್ ಅವರು ಸೇರಿದಂತೆ ಡಾಕ್ಟರ್ ಶಿಲ್ಪಾ ಶಿವಾನಂದರವರು ಮತ್ತು ಕುಟುಂಬದವರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಡಾಕ್ಟರ್ ಶಿವಾನಂದ್ ದಂತ ಚಿಕಿತ್ಸಾಲಯ 5ನೇ ಶಾಖೆಯ ಅದ್ದೂರಿ ಉದ್ಘಾಟನಾ ಸಮಾರಂಭ ಮಾನ್ಯ MLA ಸಾಹೇಬರು ಸರ್ ಮುನ್ರಾಜಣ್ಣ ಸರ್ ಅವರು ಇವತ್ತು ಬಂದು ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಬಹಳ ಸಂತೋಷದ ವಿಷಯ. ನಮ್ಮ ಮೊದಲನೇ ಬ್ರ್ಯಾಂಚ್ ಮಲ್ಲಸಂದ್ರ, ಅರುಣೋದಯ ಹಾಸ್ಪಿಟಲ್ ಎದುರುಗಡೆ ಮಲ್ಲಸಂದ್ರ ಆಯಿತು. ಅದನ್ನು ಕೂಡ 2017ರಲ್ಲಿ ಸನ್ಮಾನ್ಯ ನಮ್ಮ ಮುನ್ರಾಜಣ್ಣವರು ಬಂದು ಉದ್ಘಾಟನೆ ಮಾಡಿದ್ರು. ಸೊ ಇವತ್ತು 2025 ಅದೇ ಫೆಬ್ರವರಿ ಇವತ್ತು ಒಂದು ಎಂಥ ಸುದಿನ ಅಂದರೆ, ನಾನು ಲಾಸ್ಟ್ ಟೈಮ್ ಉದ್ಘಾಟನೆ ಆಗಿದ್ದು ಇದೇ ಫೆಬ್ರವರಿಯಲ್ಲಿ, ಅದು 2017. ಇವತ್ತು ಇದೇ ಫೆಬ್ರವರಿ 25ರಲ್ಲಿ ಸೊ ಸನ್ಮಾನ್ಯ ಮುನ್ರಾಜ್ ಸರ್ ಉದ್ಘಾಟನೆ ಮಾಡಿದರೆ. ಸೊ ಇವತ್ತು ಡಾಕ್ಟರ್ ಶಿವಾನಂದ್ ದಂತ ಚಿಕಿತ್ಸಾಲಯ ಇವತ್ತು Mallasandra, Borewell bus stop, Bagalunte arch, Acharya college. ಇವತ್ತು ಉದ್ಘಾಟನೆ ಆಗ್ತಿರೋದು ಟಿ ದಾಸರಹಳ್ಳಿ ಸೆಂಟ್ ಮೇರಿ ಸ್ಕೂಲ್ ಇದು ಮುಂಭಾಗ. ಸೊ ಇವತ್ತು ಈ ದಂತ ಚಿಕಿತ್ಸಾಲಯದಿಂದ ಇವತ್ತು ಸಾರ್ವಜನಿಕ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದಂತ ಚಿಕಿತ್ಸೆ ಇವತ್ತಿನ ಇದರಲ್ಲಿ ವೆಚ್ಚ ಜಾಸ್ತಿ ಅಂತ ಭಾಳಷ್ಟು ಜನ ಇವತ್ತು ದಂತ ಚಿಕಿತ್ಸೆ ಅಂದರೆ ದುಬಾರಿ ಅಂತಾರೆ. ಸೊ ನಮ್ಮಲ್ಲಿ ನಮ್ಮ ದಾಸರಹಳ್ಳಿ ಕ್ಷೇತ್ರದ ಜನರಲ್ಲಿ ಭಾಳಷ್ಟು ಮಧ್ಯಮ ವರ್ಗದವರು ಅಥವಾ ಬಡ ವರ್ಗದವರೇ ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ ನಮ್ಮ ದಂತ ಚಿಕಿತ್ಸಾಲಯ ಭಾಳಷ್ಟು <clears throat> ಮಧ್ಯಮ ವರ್ಗದವ್ರಿಗೆ ಅನುಕೂಲ ಆಗಲಿ, ಅವ್ರಿಗೂ ಅವರ ದಂತ ಚಿಕಿತ್ಸೆ ಭಾಳಷ್ಟು ನಾವು ಪೇಷಂಟ್ ಬರ್ತಾರೆ, ಸರ್ ರಾತ್ರಿ ಎಲ್ಲ ಮಲಗಲಿಲ್ಲ, 3 ದಿವಸ ಊಟ ಮಾಡೋಕ್ಕಾಗಲಿಲ್ಲ, ಇಲ್ಲ ಸರ್ ಬರೀ ಮಾತ್ರೆ ನುಂಗ್ತಾ ಇದ್ದೀನಿ, ಸೊ ಈ ಥರ ಇರೋದ್ರಿಂದ ನನಗೆ ಟ್ರೀಟ್ಮೆಂಟ್ ಏನಾದ್ರು ಮಾತ್ರೆಗಳು. ಸೊ ಯಾವುದೇ ಥರ ನಮ್ಮ ದಂತ ಚಿಕಿತ್ಸೆ ಇದ್ರೂ ಬರೀ ಮಾತ್ರೆ ಅಥವಾ ಇದರಿಂದ ಗುಣ ಆಗೋದಲ್ಲ. ನಾವೊಂದು ರೂಟ್ ಕ್ಯಾನಲ್ ಚಿಕಿತ್ಸೆ ಅಂತೀವಿ, ಮತ್ತೊಂದು ಅಂತೀವಿ, ಅಲ್ಲಿ ತೆಗಿಬೇಕು. ಸೊ ಈ ಥರ ಇದ್ದರೆ ನಿಮ್ಗೆ ಗುಣ ಆಗ್ತದೆ.
ಏನೇನು ಫೆಸಿಲಿಟೀಸ್ ಇದೆ ಸರ್?
ಸೊ ನಮ್ಮಲ್ಲಿ ಯಾವುದೇ ಥರ ಏನು ಡೆಂಟಲ್ ಏನಂತ ಇದೆ, ದಂತ ಚಿಕಿತ್ಸೆಗೆ ಯಾವುದೇ ಥರ ಇದೆ ಎಲ್ಲ ಕಂಪ್ಲೀಟ್, ನಮ್ಮಲ್ಲಿ ಕಂಪ್ಲೀಟ್ ಫೆಸಿಲಿಟಿ ಇದೆ. ಸೊ ಎಲ್ಲ A to Z ನಮಗೆ ದಂತ ಚಿಕಿತ್ಸೆ ಏನು ಅವೈಲೇಬಲ್ ಇದೆ ಸ್ಟಾರ್ಟಿಂಗ್ ಒಂದು ರೂಟ್ ಕ್ಯಾನಲ್ ಚಿಕಿತ್ಸೆ ಅಂತೀವಿ. ರೂಟ್ ಕ್ಯಾನಲ್ ಚಿಕಿತ್ಸೆ ಅಂದರೆ ಹಲ್ಲು ಉಳುಕಲ್ಲ ರೂಟ್ ಕ್ಯಾನಲ್ ಮಾಡೋದು ಅಂತೀವಿ. ಸೊ ರೂಟ್ ಕ್ಯಾನಲ್ ನಂತರ ಕ್ಯಾಪ್ ಅಥವಾ ಹಲ್ಲು ಕಟ್ಟೋದು ಅಂತೀವಿ. ಸೊ ರೂಟ್ ಕ್ಯಾನಲ್ ಚಿಕಿತ್ಸೆ ನಂತರ ಕ್ಯಾಪ್ ಮಾಡಬೇಕು. ಕ್ಯಾಪ್ ನಂತರ ಇಂಪ್ಲಾಂಟ್. ಅಲ್ಲಿ ಹಿರಿಯರಿಗೆ, ನಾಗರಿಕರಿಗೆ ಹಲ್ಲು ಸೌದೋಗಿರುತ್ತೆ, ಹಲ್ಲು ಒಡೆದೋಗಿರುತ್ತೆ. ಸೊ ರೂಟ್ ಕ್ಯಾನಲ್ ಮಾಡಿ ಹಲ್ಲು ಕಟ್ತೀವಿ. ಸೊ ಇಂಪ್ಲಾಂಟ್ ಮಾಡೋದು. ಇಂಪ್ಲಾಂಟ್ ಅಂದರೆ ಒಂದು ಸ್ಕ್ರೂ ಸಿಸ್ಟಮ್ ಅಂತೀವಿ. ಸೊ ಹಲ್ಲಿಲ್ದವ್ರಿಗೆ ಇಂಪ್ಲಾಂಟ್ ಮಾಡಿ ಸ್ಕ್ರೂ ಮಾಡೋದು. ಸೊ ಈ ಥರ ನಾನಾ ಚಿಕಿತ್ಸೆ ಇದೆ. ಸೊ ಯಾವ ಪೇಷಂಟ್ ಕ್ರಮೇಣ ಏನು ಬೇಕು, ಪೇಷಂಟ್ಗೆ ಯಾವ ಕಂಡೀಷನ್ ನೋಡಿಕೊಂಡು ನಿಮಗೆ ಕ್ರಮೇಣ ಇದು ಮಾಡ್ತೀವಿ. ಅತಿ ಅಫೋರ್ಡಬಲ್ ಪ್ರೈಸ್ ಅಂತ ಹೇಳ್ಬೋದು. ಸೊ ಇವತ್ತು ದಾಸರಹಳ್ಳಿ ಜನ, ನಮ್ಮ ಮಲ್ಲಸಂದ್ರ ಭಾಗದ ಜನ, ಬಗಲುಂಟೆ ಜನ ಇವತ್ತು ಡಾಕ್ಟರ್ ಶಿವಾನಂದ ದಂತ ಚಿಕಿತ್ಸಾಲಯ 2017ರಲ್ಲಿ ಮಾಡಿದಾಗ ಭಾಳಷ್ಟು ಹೋಪ್ ಇಟ್ಕೊಂಡು ಮಾಡಿದೆವು ನಾವು. ಇವತ್ತು ನಮ್ಮ ಜನ ಇವತ್ತು ನಮ್ಮನ್ನು ಬೆಳೆಸಿದ್ದಾರೆ, ಅದಕ್ಕೆ ಭಾಳಷ್ಟು ಖುಷಿ ಇದೆ. ಸೊ ಇವತ್ತು ಅವ್ರ ಖುಷಿ ನಮ್ಮ ಕೈಲಾದ ಮಟ್ಟಿಗೆ ನಾವು ಎಷ್ಟು ಅವ್ರಿಗೆ ಅಫೋರ್ಡಬಿಲಿಟಿ ಮಾಡ್ಬೋದು ಅಷ್ಟು ನಾವು ಅವ್ರ ಕೈಗೆಟುಕುವ ಬೆಲೆಯಲ್ಲಿ ನಾವು ಮಾಡ್ತಾ ಇದ್ದೀವಿ.